ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನಾನು Pramod Kashyap, Zodiac spiritual quest 6 ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. 2025 ಫೆಬ್ರವರಿ 26ನೇ ತಾರೀಕು ಸಂಜೆ 5 ಗಂಟೆಗೆ ಶನಿ ಮತ್ತು ಬುಧ ಇಬ್ಬರೂ ಕೂಡ ಕುಂಭರಾಶಿಯಲ್ಲಿ ಸಂಯೋಗಗೊಳ್ತಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಈ 5 ಲಗ್ನದವರ ಜೀವನ ಬದಲಾಗುವ ಸಂಭವ ಇರುತ್ತೆ. ಈ ಒಂದು ಲಗ್ನದವರ ಮೇಲೆ ಶನಿ ಹಾಗೂ ಬುಧನ ಪ್ರಭಾವ ಹೇಗಿರುತ್ತೆ ಅಂತ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಬುಧನನ್ನ ನಾವು ರಾಜಕುಮಾರ ಅಂತ ನಾವು ಪರಿಗಣಿಸ್ತೀವಿ. ಅದರಂತೆ ಶನಿಯನ್ನ ನ್ಯಾಯದಾತ, ಕರ್ಮಫಲದಾತ ಅಂತ ಕೂಡ ನಾವು ಪರಿಗಣಿಸ್ತೀವಿ. 2025ರಲ್ಲಿ ಬುಧ ಹಾಗೂ ಶನಿ ಇಬ್ಬರೂ ಕೂಡ ಕುಂಭರಾಶಿಯಲ್ಲಿ ಸಂಯೋಗ ಆಗ್ತಿರ್ತಕ್ಕಂಥದ್ದು. ಕುಂಭರಾಶಿಯ ಸ್ವಾಮಿ ಶನಿ ಆಗಿರ್ತಾನೆ. ಈ ಒಂದು ಸಂಯೋಗದ ಫಲ ಈ 5 ಲಗ್ನದವರ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಅಂತಹ ಲಗ್ನದವರು ಯಾರು ಅನ್ನೋದನ್ನ ನಾವು ತಿಳಿಯೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನೆಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಈಗ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ವೃಷಭ ಲಗ್ನ. ವೃಷಭ ಲಗ್ನದವರಿಗೆ ವಿಶೇಷವಾಗಿ ಕೆರಿಯರ್ನಲ್ಲಿ ಉತ್ತಮ ಅಭಿವೃದ್ಧಿಯನ್ನ ಈ ಒಂದು ಸಂಯೋಗ ತರುತ್ತೆ. ಈ ಒಂದು ಸಂಯೋಗ ಅನ್ನೋದು ಉದ್ಯೋಗ ಕ್ಷೇತ್ರದಲ್ಲಿ ನಿಮಗೆ ಒಳ್ಳೆಯ ಹೆಸರನ್ನ ತರಲಿದೆ. ನೇಮ್ ಅಂಡ್ ಫೇಮ್ ಪಡ್ಕೊಳ್ಳೋದಿಕ್ಕೆ, ಹೆಸರನ್ನ ಗಳಿಸಲಿಕ್ಕೆ ಉತ್ತಮ ಅವಕಾಶವನ್ನ ತಂದು ಕೊಡುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಶನಿ ಮತ್ತು ಬುಧ ನಿಮಗೆ 10ರಲ್ಲಿ ಈ ಒಂದು ಸಂಯೋಗ ಫಲ ಆಗ್ತಿರ್ತಕ್ಕಂಥದ್ದು. ಉದ್ಯೋಗ ಕ್ಷೇತ್ರದಲ್ಲಿ ನಿಮಗೆ ಪ್ರಮೋಷನ್ ಕೂಡ ಸಿಗುತ್ತೆ. ಇನ್ನೂ ಸಾಕಷ್ಟು ಜವಾಬ್ದಾರಿಗಳನ್ನು ಮತ್ತು ದೊಡ್ಡ ಪ್ರಮಾಣದಲ್ಲಿ ನೀವು ಪಡೆದುಕೊಳ್ಬಹುದಾಗಿದೆ. ಉದ್ಯೋಗ ಕ್ಷೇತ್ರದಲ್ಲಿ ಸಾಕಷ್ಟು ಹಣಕಾಸಿನ ಲಾಭಗಳನ್ನು ಕೂಡ ನೀವು ಪಡಿಬಹುದಾಗಿದೆ. ಆಕಸ್ಮಿಕ ಧನಲಾಭ ಅಂತ ಹೇಳ್ತೀವಿ. ಉತ್ತಮ ಆಡಳಿತಾತ್ಮಕ ಅಧಿಕಾರವನ್ನು ಕೂಡ ನೀವು ಪಡಿಬಹುದು. ಹಣಕಾಸಿನ ಲಾಭಕ್ಕೆ ಹಲವಾರು ಅವಕಾಶದ ಮಾರ್ಗದ ಬಾಗಿಲು ನಿಮಗೆ ಈ ಒಂದು ಸಂದರ್ಭದಲ್ಲಿ ತೆರೆಯಲಿದೆ ಅಂತ ಹೇಳ್ಬೋದು. ಕೈ ತುಂಬ ಹಣ ಸಂಪಾದನೆ, ಅದೃಷ್ಟವೂ ಕೂಡ ನಿಮಗೆ ಒಲಿದು ಬರುತ್ತೆ. ಏಕೆಂದ್ರೆ ಶನಿ ನಿಮಗೆ 9ನೇ ಮನೆ ಅಧಿಪತಿಯೂ ಕೂಡ ಆಗಿರೋದ್ರಿಂದ ಅದೃಷ್ಟದಿಂದ ನಿಮಗೆ ಧನ ಲಾಭ ಅಂತಾನೆ ಹೇಳ್ಬೋದು. ದೀರ್ಘಕಾಲದ ಹೂಡಿಕೆಯನ್ನ ಯಾರ್ಯಾರು ಮಾಡಿರ್ತೀರ ಅವ್ರಿಗೆ ಸ್ವಲ್ಪ ಮಟ್ಟಿನ ಧನಲಾಭ ಇರುತ್ತೆ ಅಂತ ಹೇಳ್ತೀವಿ. ಮತ್ತು ನಿಮ್ಮ ಜೀವನದಲ್ಲಿ ಧಾರ್ಮಿಕ ಕಾರ್ಯಗಳು, ಶುಭ ಕಾರ್ಯಗಳು ಜರುಗುತ್ತೆ. ಇದಕ್ಕೆ ಕುಟುಂಬದ ಸಹಾಯವೂ ಕೂಡ ನಿಮಗೆ ದೊರಕುತ್ತೆ ಅಂತ ಹೇಳ್ಬೋದು. ಇವಿಷ್ಟು ವೃಷಭ ಲಗ್ನದವರ ಶನಿ ಮತ್ತು ಬುಧ ಸಂಯೋಗದ ಫಲ ಆಗಿರುತ್ತೆ. ಮುಂದಿನ ಲಗ್ನ ಕನ್ಯಾ ಲಗ್ನ ಅಂತ. ಕನ್ಯಾ ಲಗ್ನದ ಸ್ವಾಮಿ ಬಂದು ಬುಧ ಗ್ರಹ ಆಗಿರುತ್ತೆ.
ಈ ಕಾರಣದಿಂದಾಗಿ ಈ ಸಂಯೋಗ ಅನ್ನೋದು ವಸ್ತುಗಳನ್ನ ಯಾವ ರೀತಿಯಾಗಿ ಮತ್ತು ಸರಿಯಾದ ರೀತಿಯಲ್ಲಿ ನಿರ್ವಹಿಸಬೇಕು ಹಾಗೂ ಅವುಗಳನ್ನ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂತಹ ವಿಚಾರ, ಬುದ್ಧಿವಂತಿಕೆ ಕನ್ಯಾ ಲಗ್ನದವರಿಗೆ ಉತ್ತಮ ಪರಿಕಲ್ಪನೆಯನ್ನ ನೀವು ಹೊಂದಬಹುದಾಗಿದೆ. ಕುಂಭ ರಾಶಿ ನಿಮಗೆ ಆರನೇ ಮನೆ ಆಗಿರೋದ್ರಿಂದ ಕನ್ಯಾ ಲಗ್ನದವರಿಗೆ ಈ ಸಂದರ್ಭದಲ್ಲಿ ಯಾರ್ಯಾರಿಗೆ ಉದ್ಯೋಗ ಇಲ್ಲ ಅವ್ರಿಗೆ ಉದ್ಯೋಗ ಪ್ರಾಪ್ತಿಯು ಕೂಡ ಆಗತ್ತೆ. ಉದ್ಯೋಗದಲ್ಲಿ ಆಲ್ರೆಡಿ ಯಾರ್ಯಾರು ಇರ್ತಾರೆ ಅವ್ರಿಗೆ ಪ್ರಮೋಷನ್ ಸಿಗುವ ಚಾನ್ಸಸ್ ಜಾಸ್ತಿ ಇರುತ್ತೆ ಮತ್ತು ಸ್ಯಾಲರಿ ಹೈಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸಡನ್ ಆಗಿ ಅಂದ್ರೆ ಅಚಾನಕ್ ಆಗಿ ಧನಲಾಭ ಸಿದ್ಧಿಸುತ್ತೆ ಅಂತ ನಾವು ಹೇಳಬಹುದಾಗಿದೆ. ಮತ್ತು ವ್ಯಾಪಾರ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಿಮ್ಮ ಆರ್ಥಿಕ ಪ್ರಗತಿ ವೇಗವಾಗಿ ಕಂಡು ಬರುತ್ತೆ ಹಾಗೂ ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ವಿಚಾರಗಳಲ್ಲಿಯೂ ಕೂಡ ಸ್ಥಿರತೆಯನ್ನ ನೀವು ಕಾಪಾಡ್ಕೊಳ್ತೀರಾ ಅಂತ ಹೇಳ್ಬೋದು. ಇವಿಷ್ಟು ಕನ್ಯಾ ಲಗ್ನದವರ ಶನಿ ಮತ್ತು ಬುಧ ಸಂಯೋಗದ ಫಲ ಆಗಿರುತ್ತೆ. ಮುಂದಿನ ಲಗ್ನ ಮಕರ ಲಗ್ನ. ಮಕರ ಲಗ್ನದ ಅಧಿಪತಿ ಶನಿಯೇ ಆಗಿರೋದ್ರಿಂದ ಈ ಸಂಯೋಗದ ಪ್ರಭಾವ ಸಕಾರಾತ್ಮಕವಾಗಿಯೇ ಸಾಕಷ್ಟು ಸ್ಟ್ರಾಂಗ್ ಆಗಿರುತ್ತೆ ಮತ್ತು ಸಾಕಷ್ಟು ಹಣಕಾಸಿನ ಲಾಭಕ್ಕೆ ಇದು ಕಾರಣ ಆಗುತ್ತೆ ಅಂತಾನೆ ಹೇಳ್ಬೋದು. ಮಕರ ಲಗ್ನದವರಿಗೆ ತಾವು ಮಾಡುವಂತಹ ಕೆಲಸದ ಮೇಲೆ ಶ್ರದ್ಧೆ ಹಾಗೂ ನಿಷ್ಠೆಯನ್ನ ಈ ಒಂದು ಸಂಯೋಗ ಹೆಚ್ಚಿಸುತ್ತೆ ಅಂತ ಹೇಳ್ಬೋದು. ಉದ್ಯೋಗ ಕ್ಷೇತ್ರದಲ್ಲಿ ಸಾಕಷ್ಟು ಧನಲಾಭ ಸಾಧನೆಗಳನ್ನ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ವ್ಯಾಪಾರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಹೆಚ್ಚಿನ ಮಟ್ಟದ ಕೈತುಂಬ ಹಣ ಸಂಪಾದನೆಯನ್ನು ಕೂಡ ನೀವು ಮಾಡಬಹುದಾಗಿದೆ. ನಿಮಗೆ ಎರಡನೇ ಮನೆಯಲ್ಲಿ ಶನಿ ಹಾಗೂ ಬುಧನ ಸಂಯೋಗ ಆಗ್ತಿರ್ತಕ್ಕಂಥದ್ದು. ಶನಿ ನಿಮಗೆ ಲಗ್ನಾಧಿಪತಿಯೂ ಆಗಿರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ಹೂಡಿಕೆ ಯಾರ್ಯಾರು ಮಾಡಿರ್ತೀರಾ ಅವ್ರಿಗೆ ಉತ್ತಮ ಧನಲಾಭ ಒದಗಿ ಬರುತ್ತೆ ಅಂತಾನೆ ಹೇಳ್ಬೋದು. ಮತ್ತು ಮಕರ ಲಗ್ನದವರು ಸಂಬಂಧಗಳ ವಿಚಾರಗಳಲ್ಲಿ ಮತ್ತು ವೃತ್ತಿ ಜೀವನದ ಸಂಬಂಧ ವಿಚಾರದಲ್ಲಿಯೂ ಕೂಡ ಉತ್ತಮ ಸಂಬಂಧವನ್ನ ನೀವು ನೋಡಬಹುದಾಗಿದೆ. ಇವಿಷ್ಟು ಮಕರ ಲಗ್ನದವರ ಶನಿ ಹಾಗೂ ಬುಧ ಸಂಯೋಗದ ಫಲ ಆಗಿರುತ್ತೆ. ಮುಂದಿನ ಲಗ್ನ ಕುಂಭ ಲಗ್ನ. ಕುಂಭ ಲಗ್ನದವರಿಗೆ ಲಗ್ನಾಧಿಪತಿ ಶನಿಯೇ ಆಗಿರೋದ್ರಿಂದ ಕುಂಭ ರಾಶಿಯ ಜಾತಕದವರಿಗೆ ಈ ಒಂದು ಸಂಯೋಗದ ಫಲ ಸಾಕಷ್ಟು ವಿಶೇಷವಾಗಿರುತ್ತೆ. ಈ ಒಂದು ಸಂದರ್ಭದಲ್ಲಿ ನೀವು ಹೊಸದನ್ನೇನಾದ್ರೂ ಕೂಡ ಹುಡುಕಲಿಕ್ಕೆ ಆಸಕ್ತಿಯನ್ನ ನೀವು ಹೆಚ್ಚಿಸ್ಕೊಳ್ತೀರಾ, ಅನ್ವೇಷಣೆಯನ್ನು ಕೂಡ ನೀವು ಮಾಡ್ತೀರಾ. ನಿಮ್ಮ ಒಂದು ಕಮ್ಯುನಿಕೇಶನ್ ತುಂಬಾ ಉತ್ತಮವಾಗಿ ಬೆಳೀತಾ ಹೋಗುತ್ತೆ. ಅದರಿಂದ ಉತ್ತಮ ಲಾಭವನ್ನು ಕೂಡ ನೀವು ಪಡಿಬಹುದು. ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಮತ್ತು ಇನ್ನಿತರೆ ದುಡಿಮೆಯ ಕ್ಷೇತ್ರದಲ್ಲಿ ನಾಯಕತ್ವದ ಜವಾಬ್ದಾರಿಯನ್ನ ನೀವು ನಿರ್ವಹಿಸ್ತೀರಾ. ಹೊಸ ಹೊಸ ಕ್ಷೇತ್ರಗಳನ್ನ ಹಾಗೂ ಕೆಲಸಗಳನ್ನ ಹುಡುಕಿ ಅವುಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಳ್ತೀರಾ ಅಂತಾನೆ ಹೇಳ್ಬೋದು. ಸೆಲ್ಫ್ ಎಫರ್ಟ್ ಜಾಬ್ ಯಾರ್ಯಾರು ಮಾಡ್ತಿರ್ತೀರಾ ಅವ್ರಿಗೆ ಇದರಿಂದ ಅಚಾನಕ್ ಧನಲಾಭ ಮತ್ತು ಆಡಳಿತಾತ್ಮಕ ಅಧಿಕಾರವನ್ನು ಕೂಡ ನೀವು ಪಡಿಬಹುದಾಗಿದೆ. ಕೈ ತುಂಬ ಹಣ ಸಂಪಾದನೆಯನ್ನ ನೀವು ಪಡಿಬೇಕು, ಅದೃಷ್ಟವನ್ನ ನೀವು ಪಡಿಬೇಕು ಅಂತಂದಾಗ ಯಾವುದೇ ಕ್ಷೇತ್ರದಲ್ಲಿ ಇರಲಿ ನೀವು ಎಫರ್ಟ್ ಹಾಕಿಯೇ ನೀವು ಆ ಒಂದು ಫಲವನ್ನ ನೀವು ಪಡಿಬಹುದಾಗಿದೆ. ಪ್ರಯತ್ನ ಮಾಡಿದಾಗ ಮಾತ್ರ ಧನಲಾಭ ಮತ್ತು ಹಲವಾರು ಅವಕಾಶದ ಮಾರ್ಗದ ಬಾಗಿಲು ನಿಮಗೆ ನಿಮ್ಮ ಜೀವನದಲ್ಲಿ ತೆರೆಯುತ್ತೆ ಅಂತಾನೆ ಹೇಳ್ಬೋದು. ಇವಿಷ್ಟು ಕುಂಭ ಲಗ್ನದವರ ಶನಿ ಹಾಗೂ ಬುಧನ ಸಂಯೋಗದ ಫಲ ಆಗಿರುತ್ತೆ. ಮುಂದಿನ ಲಗ್ನ ಮೀನ ಲಗ್ನ. ಮೀನ ಲಗ್ನದವರಿಗೆ ಈ ಒಂದು ಸಂದರ್ಭದಲ್ಲಿ ತಮ್ಮನ್ನ ತಾವು ಅರ್ಥ ಮಾಡಿಕೊಳ್ಳೋದಕ್ಕೆ ಒಳ್ಳೆಯ ಸಮಯ ಅಂತಾನೆ ನಾವು ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಒಂದು ಬುದ್ಧಿವಂತಿಕೆಯ ಅಂಶಗಳು ಇನ್ನಷ್ಟು ಉತ್ತಮವಾಗುತ್ತೆ ಮತ್ತು ಕಲೆ ಹಾಗೂ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೂಡ ನೀವು ಸಾಕಷ್ಟು ಗಮನಾರ್ಹ ಪ್ರದರ್ಶನವನ್ನು ನೀಡಿ ಉತ್ತಮ ಸಾಧನೆಯನ್ನು ಕೂಡ ನೀವು ಮಾಡ್ತೀರಾ. ಸಾಕಷ್ಟು ಸಮಯಗಳಿಂದ ಹಲವಾರು ವರ್ಷಗಳಿಂದ ನೀವು ಕಷ್ಟಪಟ್ಟು ಮಾಡುತ್ತಿರುವಂತಹ ಕೆಲಸಕ್ಕೆ ಶನಿ ಸರಿಯಾದ ಪ್ರತಿಫಲವನ್ನ ದೊರಕಿಸಿಕೊಡ್ತಾನೆ ಅಂತಾನೆ ನಾವು ಹೇಳ್ಬೋದು. ಈ ಸಂದರ್ಭದಲ್ಲಿ ವಿದೇಶ ಪ್ರಯಾಣ ಯೋಗವನ್ನು ಕೂಡ ಶನಿ ಮತ್ತು ಬುಧನ ಸಂಯೋಗದಿಂದ ನೀವು ಪಡಿಬಹುದಾಗಿದೆ. ವಿದೇಶದಲ್ಲಿ ಯಾರ್ಯಾರು ಶಿಕ್ಷಣ ಮಾಡಬೇಕು ಅನ್ಕೊಂಡಿರ್ತಾರೆ ಅವ್ರಿಗೆ ಧನದ ಸಹಾಯ ಒದಗಿ ಬರುತ್ತೆ ಮತ್ತು ಯಾರ್ಯಾರು ವಿದೇಶದಲ್ಲಿ ಉದ್ಯೋಗ ಮಾಡಬೇಕು ಅನ್ಕೊಂಡಿರ್ತಾರೆ ಅವ್ರಿಗೂ ಕೂಡ ಅವಕಾಶದ ಬಾಗಿಲು ತೆರೆಯುತ್ತೆ ಅಂತಾನೆ ಹೇಳ್ಬೋದು. ಮತ್ತು ಆಲ್ರೆಡಿ ಯಾರ್ಯಾರು ಉದ್ಯೋಗವನ್ನ ವಿದೇಶದಲ್ಲಿ ಮಾಡ್ತಿರ್ತಾರೆ ಅವ್ರಿಗೆ ಇನ್ನೂ ಹೆಚ್ಚಿನ ಧನಲಾಭವನ್ನ ನಿರೀಕ್ಷೆ ಮಾಡಬಹುದಾಗಿದೆ ಮತ್ತು ಪ್ರಮೋಷನ್ ಕೂಡ ಅವ್ರಿಗೆ ಸಿಗುತ್ತೆ ಅಂತ ಹೇಳ್ಬೋದಾಗಿದೆ. ಆದರೆ ಹೂಡಿಕೆಗಳನ್ನ ಯಾರ್ಯಾರು ಮಾಡಿರ್ತೀರ ಅವ್ರಿಗೆ ಈ ಸಂದರ್ಭದಲ್ಲಿ ನಷ್ಟ ಅಂತಾನೆ ಹೇಳ್ಬೋದು. 12ನೇ ಮನೆಯಲ್ಲಿ ಶನಿ ಹಾಗೂ ಬುಧನ ಸಂಯೋಗ ಆಗಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಸಂದರ್ಭದಲ್ಲಿ ಹೂಡಿಕೆಗಳನ್ನ ಮಾಡೋದು ಅಷ್ಟು ಉತ್ತಮವಲ್ಲ ಅಂತಾನೆ ಹೇಳ್ಬೋದು. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ಹೂಡಿಕೆಗಳನ್ನ ಮಾಡೋದು ಉತ್ತಮವಲ್ಲ. ಧಾರ್ಮಿಕ ಆಧ್ಯಾತ್ಮಿಕ ವೃತ್ತಿಯಲ್ಲಿ ಯಾರ್ಯಾರು ತೊಡಗಿಸ್ಕೊಂಡಿರ್ತಾರ ಅವ್ರಿಗೆ ಉತ್ತಮ ಮಟ್ಟದ ಧನಲಾಭವನ್ನು ಕೂಡ ನೀವು ನೋಡಬಹುದಾಗಿದೆ. ಮತ್ತು ಯಾರ್ಯಾರು ಡಾಕ್ಟರ್ ವೃತ್ತಿಯಲ್ಲಿ ಇರ್ತೀರ ಅವ್ರಿಗೂ ಕೂಡ ಅಚಾನಕ್ ಧನಲಾಭ ಅಂತಾನೆ ನಾವು ಹೇಳ್ತೀವಿ. ಮತ್ತು ಆರೋಗ್ಯ ವಿಚಾರದಲ್ಲಿ ಮೀನ ಲಗ್ನದವರು ತುಂಬಾ ಎಚ್ಚರಿಕೆಯನ್ನು ವಹಿಸಲೇಬೇಕು. ವ್ಯಯದಲ್ಲಿ ಅಂದರೆ 12ನೇ ಮನೆಯಲ್ಲಿ ಶನಿ ಬುಧ ಸಂಯೋಗ ಆಗ್ತಿರ್ತಕ್ಕಂಥದ್ದು ಇನ್ಕ್ಯೂರಬಲ್ ಡಿಸೀಸ್ ನಿಮ್ಮನ್ನ ಕಾಡಬಹುದಾಗಿದೆ. ದೀರ್ಘಕಾಲದ ಅನಾರೋಗ್ಯದಿಂದಾಗಿ ನೀವು ಹಾಸ್ಪಿಟಲೈಸೇಷನ್ ಕೂಡ ಆಗಬಹುದು. ಆಸ್ಪತ್ರೆಗೆ ಹೋಗಿ ಸಡನ್ ಆಗಿ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಆರೋಗ್ಯದಲ್ಲಿ ಹೆಚ್ಚಿನ ಕಾಳಜಿಯನ್ನ ನೀವು ವಹಿಸಬೇಕಾಗತ್ತೆ. ಇವಿಷ್ಟು ಮೀನ ಲಗ್ನದವರ ಶನಿ ಹಾಗೂ ಬುಧನ ಸಂಯೋಗದ ಫಲ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಹರೇ ಕೃಷ್ಣ, ಕೃಷ್ಣ ಅರ್ಪಣಮಸ್ತು.